ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಇವನು ಯಾರಿಗಿರಿ ನೀನು ಹೇಳು?
ಗಿರೀಶ.
ಯಾವ ಗಿರೀಶ? ಕರೆಕ್ಟಾಗಿ ಫುಲ್ ಹೆಸರು ಹೇಳು. ಫ್ರೆಂಡ್ಸ್, ಇವನು ನನ್ನ ಮಗ ಗಿರೀಶ್ ಜಕ್ಕನಹಳ್ಳಿ ಅಂತ ಹೇಳಿಬಿಟ್ಟು. ಹಾಯ್ ಮಾಡು ಗಿರಿ ಎಲ್ಲರಿಗೂ.
ಹಾಯ್.
ಸ್ನೇಹಿತರೆ, ಇವತ್ತ ನಾನು ಮಾತಾಡ್ತಿರುವಂತಹ ಟಾಪಿಕ್ಕಿಗೆ ಬಂದುಬಿಡೋಣ, ಸುಮ್ಮನೆ ಕಾಲ ಕಳೀದಿರ. ಏನಪ್ಪ ಟಾಪಿಕ್ಕು ಅಂತಂದರೆ, ಇವತ್ತಿನ ದಿನಮಾನಗಳಲ್ಲಿ ಗಂಡು ಮಕ್ಕಳಿಗೆ ಮದುವೆ ಆಗ್ತಾ ಇಲ್ಲ. ಇದೊಂದು ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಬಂದಂತಹ DCಗಳಿಗೆಲ್ಲ ಅರ್ಜಿ ಹಾಕ್ತಾ ಇದ್ದಾರೆ ಗಂಡಸರು, ಗಂಡು ಹುಡುಗರು, ನಮ್ಮದು ಮದುವೆ ಆಗ್ತಾ ಇಲ್ಲ, ಮದುವೆ ಮಾಡಿಸ್ಕೊಡಿ ಸ್ವಾಮಿ ಅಂತ. DCಗಳೇನು ಮಾಡ್ತಾರ್ರೀ ಮದುವೆ ಆಗದಕ್ಕೆ? ಕೆಲವರಿಗೆ ಇವೆಲ್ಲ ಕಾಮಿಡಿ ಅನಿಸುತ್ತೆ, ಆದರೆ ಅದೊಂದು ರೀತಿಯಾದಂತಹ ಸೀರಿಯಸ್ ಪ್ರಶ್ನೆ. ಸ್ನೇಹಿತರೆ ನೋಡಿ, ಇಲ್ಲಿ ಗಂಡು ಮಕ್ಕಳ ಮದುವೆ ಯಾಕಾಗ್ತಾ ಇಲ್ಲ, ಯಾರ ಕಾರಣ, ಏನು ಮಾಡಿದ್ರೆ ಅದು ಸರಿಯೋಗುತ್ತೆ ಅನ್ನೋ ಮಾತನ್ನು ಇಲ್ಲಿ ಮಾತಾಡೋಣ. ಫಸ್ಟ್ ಆಫ್ ಆಲ್, ಗಂಡು ಮಕ್ಕಳಿಗೆ ಮದುವೆ ಯಾಕಾಗ್ತಾ ಇಲ್ಲ? ಸ್ನೇಹಿತರೆ, ಕೆಲವು ಗಂಡು ಮಕ್ಕಳು ಮಾಡ್ತಕ್ಕಂಥ ಮಿಸ್ಟೇಕನ್ನು ನಾನು ಹೇಳ್ತೀನಿ. ಓದುತ್ತಾರೆ, ನಾನು ಹಳ್ಳಿ ಬಿಟ್ಟು ಬರೋದಿಲ್ಲ ಅಂತ ಅಲ್ಲೇ ಕೂತ್ಕೋತಾರೆ, ಟೌನಿಗೆ ಬಂದು ಜಾಬ್ ಮಾಡಲ್ಲ. ಇದು ನೀವು ಮಾಡ್ತಕ್ಕಂಥ ಮೊದಲನೇ ಮಿಸ್ಟೇಕು. ನೀವು ಹೇಳ್ಬೋದು, ಹೆಂಗೆ ಗುರು, ನಾವು ರೈತರು ಗುರು, ಹೆಂಗೆ ಬರ್ಲಿಕ್ಕಾಗುತ್ತೆ, ಹಂಗೆ ಹಿಂಗೆ ಅಂತ ಪ್ರಶ್ನೆ ಕೇಳ್ಬೋದು. ರೈತರಾದರೆ ಅದೇ ನಿಮ್ಮ ಮನೆಯಲ್ಲಿ ಒಬ್ಳು ಅಕ್ಕನೋ ತಂಗಿನೋ ಇದ್ದರೆ ನೀವು ರೈತರಿಗೆ ಕೊಡ್ತೀರಾ? ಇಲ್ಲ. ರೈತರು ಮಕ್ಕಳನ್ನ ರೈತರು ಕೊಟ್ಟಿದ್ರೂ ಸಾಕಾಗಿತ್ತು, ಈ ಸಮಸ್ಯೆ ಬಗೆಹರಿದು ಬಿಟ್ಟಿರೋದು. ಆದರೆ ಕೊಡ್ತಾ ಇಲ್ಲ. ನೀವು ಮದುವೆ ಆಗೋವರೆಗೂ ಯಾಕಾಗಲಿ, ನಾನೊಂದು ಜಾಬಲ್ಲಿದ್ದೀನಿ ಅಂತ ತೋರಿಸ್ಕೊಳ್ಳೋದಿಕ್ಕೆ ಬೆಂಗಳೂರಿಗೆ ಬರಲೇಬೇಕಾದಂಥ ಅವಶ್ಯಕತೆ ಇದೆ. ಇನ್ನೊಂದು ವಿಷಯ ಏನು ಗೊತ್ತಾ? ಕೆಲವು ಗಂಡಸರು ಮಾಡ್ತಕ್ಕಂಥ, ಗಂಡು ಮಕ್ಕಳು ಮಾಡ್ತಕ್ಕಂತಹ ತಪ್ಪು, ಅಕ್ಕಂದಾಗ್ಲಿ ತಂಗಿದಾಗ್ಲಿ ಅಂತ ಹೇಳಿಬಿಟ್ಟು 35-36 ವರ್ಷ ತನಕ ಮದುವೆ ಆಗ್ದಂಗೆ ಇದ್ಬಿಡ್ತಾರೆ. ಅದೇನಾಗುತ್ತೆ ಅಂತಂದ್ರೆ, ಇಬ್ರು ಮೂರು ಜನ ಅಕ್ಕ ತಂಗಿರು ಇರ್ತಾರೆ, ಒಬ್ಳಕ್ಕೊಂದು ಮದುವೆ ಮಾಡ್ತಾರೆ, ಎರಡನೇ ಅಕ್ಕೊಂದು ಇವನೇ ಮದುವೆ ಮಾಡ್ತಾನೆ, ಅಥವಾ ಮೂರನೇ ತಂಗಿದು ಇವನೇ ಮದುವೆ ಮಾಡ್ತಾನೆ. ಎಲ್ಲಾರ್ದು ಮದುವೆ ಮಾಡೋ ಹೊತ್ತಿಗೆ ಇವನ್ ಏಜ್ ಮಾತ್ರ 36 ಆಗಿರುತ್ತೆ. ಈ ಮಿಸ್ಟೇಕನ್ನು ನೀವು ಮಾಡಕ್ಕೆ ಹೋಗಬೇಡಿ. ನೋಡಿ ಸ್ವಾಮಿ, ನಾಳೆ ದಿನ ಈ ಮಿಸ್ಟೇಕ್ ಮಾಡಬೇಡ್ರಿ ಅಂತ ಯಾಕೆ ಹೇಳ್ತಿದ್ದೀನಿ ಗೊತ್ತಾ? ನೀವೇನೋ ಭಾವನಾತ್ಮಕವಾಗಿ ಯೋಚನೆ ಮಾಡ್ಬೋದು, ನಮ್ಮ ಅಕ್ಕನನ್ನು ಮದುವೆ ಮಾಡಿ ಆಮೇಲೆ ಆಗೋಣ, ನನ್ನ ತಂಗಿ ಮದುವೆ ಮಾಡಿ ಆಮೇಲೆ ಆಗೋಣ ಅಂತ. ನಿಮ್ಮ ಮದುವೆ ಆಗದೇ ಇಲ್ವಲ್ಲ, ಮದುವೆ ಆಗಲ್ಲ ಅಂದ್ರೆ ಮದುವೆ ಆಗದಂಗಿದ್ದು ಬಿಡಿ, ಅದು ಒಳ್ಳೇದು. ಆದರೆ 36-37 ವರ್ಷಕ್ಕೆ ಇನ್ನೊಬ್ಳು ಹೆಣ್ಮಗಳನ್ನ ನೀವು ಕಟ್ಕೊಂಡಾಗ ನಿಮ್ಮನೆಯ ಮೂರು ಜನ ಹೆಣ್ಮಕ್ಳಿಗೋಸ್ಕರ ಇನ್ನೊಬ್ಬ ಒಂದು ಕಂಡರ ಮನೆ ಹೆಣ್ಮಗಳು ಭಾಳ ಹಾಳು ಮಾಡೋದು ಯಾಕೆ ಬೇಕು ಅಲ್ವೇಂದ್ರಿ? ಸೊ ಅದರಿಂದ ಹೇಳ್ತಾ ಇದ್ದೀನಿ, ಕರೆಕ್ಟ್ ಟೈಮಿಗೆ ಮದುವೆ ಆಗಿ ಕರೆಕ್ಟ್ ಟೈಮ್ಗೆ ಹೆಣ್ಣು ನೋಡೋಕೆ ಶುರು ಮಾಡಿ. ನೀವು ಮದುವೆ ಏಜ್ ಮುಗ್ದಾಗ ಹೋಗಿ ಹೆಣ್ಣು ನೋಡೋಕೆ ಶುರು ಮಾಡ್ತೀರಾ, ಅದಕ್ಕೆ ಹೆಣ್ಣುಗಳು ಸಿಗಲ್ಲ. ಅದು ಒಂದು ರೀತಿಯಾದಂತಹ ಕಾರಣ. ಮತ್ತೆ ಗಂಡು ಮಕ್ಕಳು ಮದುವೆ ಆಗದೆ ಇರೋದಕ್ಕೆ ಗಂಡು ಮಕ್ಕಳ ಕಡೆಯಿಂದ ಇಷ್ಟು ಪ್ರಾಬ್ಲಮ್ಗಳಾದರೆ, ಅಂದರೆ ಕಾರಣಗಳಾದರೆ, ಲೇಡೀಸ್ ಕಡೆಯಿಂದ ಏನು ಕಾರಣ? ಏನು ಇಲ್ವಾ? ಇಲ್ಲಿ ಆ್ಯಕ್ಚುಲಿ ಹೆಣ್ಮಕ್ಳ ಕಡೆಯಿಂದ ಕಾರಣ ಅನ್ನೋದಕ್ಕಿಂತ ಹೆಣ್ಣೆತ್ತೋರ ಮನೆ ಕಡೆಯಿಂದ ಕಾರಣ ಅಂತ ಹೇಳ್ಬೋದು. ಒಬ್ಳು ಹೆಣ್ಮಗಳು ಒಬ್ಬ ರೈತನನ್ನ ಮದುವೆ ಆಗ್ಲಿಕ್ಕೆ ರೆಡಿ ಇರ್ತಾಳೆ, ಆದ್ರೆ ರೈತರೇ ಆಗಿರುವಂತಹ ಆಕೆಯ ತಂದೆ ತಾಯಿ ಕೊಡ್ಲಿಕ್ಕೆ ರೆಡಿ ಇರೋದಿಲ್ಲ. Because of ನನಗಾಗಿದ್ದ ಕಷ್ಟ ನನ್ನ ಮಗಳಿಗಾಗದೇ ಇರಲಿ ಅನ್ನೋ ಒಂದು ಏನಂತಾರೆ ಮೈಂಡ್ ಸೆಟ್. ಯಾಕಂದರೆ ನನ್ನ ಮಗಳು ಏನು ಕೆಲಸ ಮಾಡಿಸಿಲ್ಲ, ಮನೇಲೇ ಬೆಳೆಸ್ಬಿಟ್ಟಿದ್ದೀವಿ, ಹಂಗೆ ಹಿಂಗೆ ಅಂತ ಹೇಳ್ಕೊಂತಾರೆ. ಬರೀ ಹೇಳ್ಕೊಳಕ್ಕಾಯ್ತು, ಅವರು ಎಲ್ಲ ಮಾಡಿಸಿರ್ತಾರೆ. ಗಂಡಿನರ ಮನೆಯವರ ಮುಂದೆ ಹೇಳ್ಕೊಳ್ಳೋದು ಆ ಥರ ಇರಲಿ, ಅದೇನೇ ಇರಲಿ, ಆ ಥರ ನಾವು ಬೆಳೆಸ್ಬಿಟ್ಟಿದ್ದೀವಿ, ಹೋಗ್ಬಿಟ್ಟು ಬಿಸಿಲಲ್ಲಿ ಹೆಂಗೆ ಕೆಲಸ ಮಾಡಿಸೋದು, ಈ ಮೈಂಡ್ ಸೆಟ್ಟನ್ನು ತೆಗೆದಾಕಬೇಕು. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಗೌರ್ಮೆಂಟ್ ಕೆಲಸ ಗೌರ್ಮೆಂಟ್ ಕೆಲಸ ಅನ್ನೋದೊಂದು ಎಣ್ಣೆತ್ತವರ ಮನೆಯಲ್ಲಿ ತುಂಬಿ ತುಳುಕಾಡ್ತಾ ಐತೆ. ಯಾರಿಗೆ ಬೇಕ್ರಿ ಗೌರ್ಮೆಂಟ್ ಕೆಲಸ?
ಕಡಿಮೆ ಸಂಬಳ ತಗೊಂಡ್ರು ಕೂಡ ಖಾಸಗಿ ಕಂಪ್ನಿಯಲ್ಲಿ ಕೆಲಸ ಮಾಡೋರು ತನ್ನ ಹೆಂಡತಿಯನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಈಗಿರುವಾಗ ತಾವುಗಳು ಗೌರ್ಮೆಂಟ್ ಕೆಲಸ ಗೌರ್ಮೆಂಟ್ ಕೆಲಸ ಅಂತ ಹಿಂಗೆ ಹೋಗ್ತಾ ಹೋದರೆ ಗಂಡು ಮಕ್ಕಳು ಮದುವೆಗಳಾಗಲ್ಲ ಅಷ್ಟೇನೆ. ಈ ರೀತಿಯಾದಂತಹ ಪ್ರಾಬ್ಲಮ್ ಎಲ್ಲ ಇರುತ್ತೆ. ಮತ್ತು ಇದಾದ ಮೇಲೆ ಗಂಡು ಮಕ್ಕಳಿಗೆ ನಾನು ಹೇಳ್ತಕ್ಕಂಥದ್ದು ಒಂದೇ ಒಂದು ಏನಪ್ಪ ಅಂದರೆ, ಗಂಡು ಮಕ್ಕಳೇ ನೀವು ಮೊದಲು ದುಡ್ಡು ಮಾಡೋದು ಕಲ್ತ್ಕೊಳ್ಳಿ. ನೀವು ದುಡ್ಡು ಮಾಡೋದು ಕಲ್ತ್ಕೊಂಡ್ರೆ ಅಲ್ಲ, ದುಡ್ಡು ಮಾಡಿಬಿಡಿ. ನಿಮ್ಮ ಮನೆ ಮುಂದೆ ಕಿಲೋಮೀಟ್ರ್ ಗಟ್ಟಲೆ ಕ್ಯೂ ನಿಂತ್ಕೊಂತಾರೆ. ಯಾಕಂದರೆ ದುಡ್ಡಿನಿಂದೇನೆ ಓಡ್ತಾ ಇರೋದು ಸಮಾಜ. ದುಡ್ಡು ಮಾಡಲೇಬೇಕು. ಹುಡುಗಿ ಏನೋ ನಿನ್ನನ್ನು ಪ್ರೀತಿಸ್ತಾಳೆ, ಪ್ರೀತಿ ಮಾಡಿರೋ ಹುಡುಗಿ ಜೊತೆ ಮದುವೆ ಆಗಬೇಕು ಅಂದರೂ ಕೂಡ ದುಡ್ಡು ಬೇಕೇ ಬೇಕು. ಪ್ರೀತಿ ಮಾಡಿರೋ ಹುಡುಗಿ ನಿಮ್ಮನ್ನು ಒಪ್ಕೊಂಡ್ರು ಕೂಡ ಪ್ರೀತಿ ಮಾಡಿರುವಂತಹ ಹುಡುಗಿಯರ ತಂದೆ ತಾಯಿಗಳು ಅವನ ಹತ್ರ ಏನೈತೆ, ಅವನ್ಗೆ ಯಾಕೆ ಮದುವೆ, ಅವನ ಹತ್ರ ಯಾಕೆ ಮದುವೆ ಆಗ್ತೀಯಾ, ಬೇರೆಯವನ ಜೊತೆ ಮದುವೆ ಆಗಿ ಅಂತ ಹೇಳಿಬಿಟ್ಟು ತಲೆಗೆ ಹುಳುವನ್ನು ಬಿಟ್ಟು ತಲೆ ಕೆಡಿಸ್ಬಿಡ್ತಾರೆ. ಕಿವಿ ಮಾತೇನಪ್ಪ ಅಂದರೆ ದುಡ್ಡು ಮಾಡಿ. ಮತ್ತೆ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಇಲ್ಲಿ ಆಗಿರ್ತಕ್ಕಂಥದ್ದು ಹೆಣ್ಣು ಇಲ್ಲ ಅಂತ ಅಲ್ಲ, ಹೆಣ್ಣೆಲ್ಲ ಡಿಮ್ಯಾಂಡ್ಗಳಲ್ಲಿ ಅಂದರೆ ತುಂಬ ಅತಿಯಾದಂತಹ ಆಸೆ ಬುರುಕತನಕ್ಕೆ ಬಿದ್ದಿದ್ದಾರೆ. ಆ ಆಸೆ ಬುರುಕತನವನ್ನು ಕಡಿಮೆ ಮಾಡಿದ್ರೆ ನಿಜಕ್ಕೂ ಕೂಡ ಎಲ್ಲ ಗಂಡು ಮಕ್ಕಳಿಗೂ ಮದುವೆ ಆಗುತ್ತೆ. ಮತ್ತು ಇನ್ನೂ ಒಂದು ವಿಷಯ ಏನಪ್ಪ ಅಂತಂದರೆ, ಇಲ್ಲಿ ಗಂಡು ಮಕ್ಕಳು ಸ್ವಲ್ಪ ಎಜುಕೇಷನ್ ಕಮ್ಮಿ ಮಾಡಿಬಿಡ್ತೀರ. ಅದು ಯಾವ ಕಾರಣಕ್ಕೋ ನನಗೆ ಗೊತ್ತಿಲ್ಲ. ಕಡಿಮೆ ಎಜುಕೇಷನ್ ಮಾಡಿ ಅದು ಇದು ಕೆಲ್ಸಕ್ಕೆ ಹೋಗ್ತೀರ. ಅದು ಹೋಗೋದು ಬಿಟ್ಟು ಸ್ವಲ್ಪ ಚೆನ್ನಾಗಿ ಎಜುಕೇಷನ್ ಮಾಡಿದ್ರೆ ನಿಮಗೂ ಕೂಡ ಒಳ್ಳೆ ಹುಡುಗಿ ಸಿಗ್ತಾಳೆ. ಆಮೇಲೆ ಬರೀ ಹೆಣ್ಮಕ್ಳದೇ ತಪ್ಪನ್ನು ಹೇಳೋದು ತಪ್ಪು. ನಿಮ್ಮ ಕಡೆಯಿಂದ ಆಗ್ತಕ್ಕಂತಹ ಮೇಯ್ನ್ ತಪ್ಪೇನು ಗೊತ್ತಾ? ಮದ್ಯಪಾನವನ್ನು ಮಾಡಿ ತೂಗಾಡೋದು ಬೀದಿ ಬೀದಿಗಳಲ್ಲಿ, ಧೂಮಪಾನವನ್ನು ಮಾಡ್ಕೊಂಡು ಸಿಗರೇಟು ಬೀಡಿ ಎಣ್ಣೆ ಅಂದ್ಕೊಂಡು ಅದು ಏನ್ರಿ, ಅದೂ ಕೂಡ ಒಂದು ರೀತಿಯಾದಂತಹ ಕಾರಣವೇ. ಈಗ ನಿಮ್ಮನೆ ಹೆಣ್ಮಕ್ಳನ್ನೇ ಎಂಡಗುಡುಕಂಗೆ ಮದುವೆ ಮಾಡಿಕೊಡ್ತೀರೇನ್ರಿ? ಅಥವಾ ಬೀಡಿ ಸಿಗರೇಟ್ ಸೇದೋ ಚಟ ಇರೋನಿಗೆ ಮದುವೆ ಮಾಡಿಕೊಡ್ತೀರಾ? ಇಲ್ಲ ಅಲ್ವಾ? ಅದೇ ರೀತಿ ಅವರು ಕೂಡ ಯೋಚನೆ ಮಾಡ್ತಾರೆ ತಾನೆ.
ಇದು ಸ್ನೇಹಿತರೆ. ಮತ್ತೆ ಲೇಡೀಸ್ ಕಡೆಯವರು ಏನಪ್ಪ ಮಾಡ್ತಾರೆ ಅಂದರೆ, ಹುಡುಗ ಅಪ್ಪ ಅಮ್ಮ ಇದಾರಾ ಅಥವಾ ಸತ್ತೋಗಿದಾರಾ? ಹುಡುಗನ ಕಡೆ ಅಪ್ಪ ಅಮ್ಮ ಸತ್ತೋಗಿದ್ರೆ ತುಂಬ ಒಳ್ಳೇದು, ಇದ್ರೆ ಸ್ವಲ್ಪ ಕಷ್ಟ. ಏಕೆಂದರೆ ಅವರದು ಏನಂತಾರೆ, ಅವ್ರ ಸೇವೆ ಮಾಡಬೇಕಾಗುತ್ತಲ್ಲ ನನ್ನ ಮಗಳು ಅಂತ. ಒಂದು ಕೆಲಸ ಮಾಡಿಬಿಡಿ, ನಿಮ್ಗೇನಾರ ಗಂಡು ಮಕ್ಳು ಇದ್ಬಿಟ್ರೆ ಹೆಣ್ಮಗಳು ಮದುವೆ ಮಾಡಿಕೊಡ್ತಿದ್ದಂಗೆ ನೀವು ಸತ್ತು ಬಿಡಿ, ಏನೋ ಮಾಡಿಕೊಂಡು. ನಿನ್ನ ಮಗಂಗೆ ಹೆಣ್ಣು ಕೊಡಕ್ಕೆ ಬರಲ್ವಲ್ಲ, ಹುಡುಗಂಗೆ ತಂದೆ ತಾಯಿ ಇದ್ದಾರೆ ಅಂತ ಹೇಳ್ಬಿಟ್ಟು ನಿಮ್ಮ ಥರನೇ ಬೇರೆಯವರು ಯೋಚನೆ ಮಾಡ್ತಾರಲ್ಲ, ಈ ರೀತಿಯಾದಂತಹ ಯೋಚನೆಗಳನ್ನ ಬಿಡಿ. ಬಿಟ್ಟರೆ ನಿಜಕ್ಕೂ ಕೂಡ ಆಗುತ್ತೆ ಏನು ಮದುವೆ. ಸ್ನೇಹಿತರೆ, ವಿಡಿಯೋ ತುಂಬ ಲಾಂಗ್ ಆಯಿತು ಅನ್ಕೊಂತೀನಿ. ಲಾಂಗ್ ಆದರೂ ಪರವಾಗಿಲ್ಲ, ಈ ಥರದ ಕೆಲವೊಂದು ವಿಷಯಗಳನ್ನ ಹೇಳಬೇಕಾಗಿತ್ತು. ಇದು ಎಲ್ಲರಿಗೂ ಕೂಡ ಅಪ್ಲೈ ಆಗಲ್ಲ. ಈ ರೀತಿಯಾಗೆಲ್ಲ ಮಾಡ್ತಾರಲ್ಲ ಅವ್ರಿಗೆ ಮಾತ್ರ ಅಪ್ಲೈ ಆಗಿರುತ್ತೆ. ಆದರೆ ಬೇರೆಯವರೆಲ್ಲ ಏ ಎಲ್ಲರೂ ಹಂಗೆ ಇರಲ್ಲಪ್ಪ ಅಂತ ಹೇಳ್ಬಿಟ್ಟು ಕುಂಬಳಕಾಯಿ ಕಳ್ಳ ಅಂದರೆ ಹೆಗ್ಲು ಮುಟ್ಕೆ ನೋಡ್ಕೊಳ್ಳೋ ಅಂತ ಕೆಲಸವನ್ನು ನೀವುಗಳು ಮಾಡ್ಕೋಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.